Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಧನುರ್ಮಾಸ ಪ್ರಾರಂಭ ಆಗಿದೆ ಸ್ನೇಹಿತರೆ. ಆರಿದ್ರ ನಕ್ಷತ್ರ, ಸೋಮವಾರ ಆರಿದ್ರ ನಕ್ಷತ್ರ ಬಂದಿರೋದು. ನಾವು ಶಿವಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು, ಸಕಲ ದೋಷಗಳು ನಿವಾರಣೆ ಆಗುತ್ತೆ. ಆ ತಂದೆ ಅಭಿಷೇಕ ಪ್ರಿಯ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಿಮ್ಮ ಶಕ್ತಿಯ ಅನುಸಾರ ನೀವು ಒಂದೊಂದು ಅಭಿಷೇಕಕ್ಕೂ ಒಂದೊಂದು ವೈಶಿಷ್ಟ್ಯತೆ ಇರೋದ್ರಿಂದ ಯಾವ ಅಭಿಷೇಕನಾದರೂ ನೀವು ಮಾಡಿಸ್ಕೊಳ್ಬಹುದು. ಅಂದರೆ ಮನೆಯಲ್ಲಿ ಅಥವಾ ನೀವು ದೇವಸ್ಥಾನದಲ್ಲಿ ನೀರಿನ ಅಭಿಷೇಕ, ಗಂಧದ ಅಭಿಷೇಕ, ವಿಭೂತಿಯ ಅಭಿಷೇಕ, ರುದ್ರಾಭಿಷೇಕ, ಪ್ರತಿಯೊಂದು ಅಭಿಷೇಕದಲ್ಲೂ ಅದರದೇ ಆದಂಥ ವಿಶೇಷತೆ ಇರೋದ್ರಿಂದ ತಪ್ಪದೆ ಇನ್ನು ಧನುರ್ಮಾಸ ಪ್ರಾರಂಭ ಆಗ್ತಾ ಇದೆ ಅಂದರೆ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವ ಪೂಜೆಗಳು, ದೀಪಾರಾಧನೆಗೆ ತುಂಬ ವಿಶೇಷತೆ ಇದೆ. ನೀವು ಈ ದಿನ ಸ್ನೇಹಿತರೆ ಸೋಮವಾರ ನಾವು ಪ್ರತಿಯೊಬ್ಬರೂ ಅಷ್ಟೇ ಮನೆಯನ್ನು ಸ್ವಲ್ಪ ಅರಿಶಿಣ ಹಾಕಿ ಒರೆಸಿ, ಸುಮಾರು ಜನಕ್ಕೆ ತಲೆಗೆ ಸ್ನಾನ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ಆ ತಂದೆಯ ಫೋಟೋ ವಿಗ್ರಹ ಇದ್ದರೆ, ನೀವು ಶಿವಲಿಂಗ ಇದ್ದರೂ ಕೂಡ ಮನೆಯಲ್ಲಿ ಅಭಿಷೇಕ ಮಾಡಿ, ಈ ರೋಸ್ ಪೆಟಲ್ಸ್ ಬರುತ್ತಲ್ವ, ಅದನ್ನು ಶುದ್ಧವಾದ ನೀರಿನಲ್ಲಿ ಹಾಕಿ ಆ ಅಭಿಷೇಕ ಮಾಡೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನಾದರೂ ವಿಭೂತಿಯ ಅಭಿಷೇಕ ಕೂಡ ನೀವು ಮನೆಯಲ್ಲಿ ಮಾಡಿದ್ರೆ ಸಕಲ ದೋಷಗಳು ನಿವಾರಣೆ ಆಗಿ ಆ ತಂದೆ ನಮಗೆ ಕೇಳಿದ್ದೆಲ್ಲ ಕೊಡುವಂಥ ಒಂದು ದಿನ ಆಗಿರೋದ್ರಿಂದ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಧ್ಯಾಕಾಲದಲ್ಲಿ ತುಂಬ ಶಕ್ತಿಶಾಲಿಯಾದ ನಾವು ಇಡುವಂಥ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ. ಎಲ್ರಿಗೂ ಗೊತ್ತಿರುವಂಥದ್ದು, ಶಿವಸ್ವಾಮಿಗೆ ಬಿಲ್ವ ಪತ್ರೆಯನ್ನು ಇಡೋದ್ರಿಂದ ನಮಗೆ ಪೂರ್ತಿಯಾದಂಥ ಫಲ ಸಿಗುತ್ತೆ. ಬಿಲ್ವ ಪತ್ರೆಯನ್ನು ನೀವು ಪೂಜೆಗೆ ಬಳಸಿ ಹಾಗೂ ದೀಪಾರಾಧನೆ ಅಂದರೆ ಇದನ್ನು ಮೂರು ಒಂದರಲ್ಲೇ ಇರುವಂಥ ಆ ಲೀಫನ್ನು ನೀವು ತಗೊಳ್ಬೇಕಾಗುತ್ತೆ. ಇವತ್ತು ಆರಿದ್ರ ನಕ್ಷತ್ರ ಇರೋದ್ರಿಂದ ಮನೆಯಲ್ಲಿ ಪ್ರತಿಯೊಬ್ಬರು ಸ್ನೇಹಿತರೆ ದೇವರ ಮನೆಯಲ್ಲಿ ನೀವು ಯಥಾವತ್ತಾಗಿ ದೀಪಗಳನ್ನ ಹಚ್ಚುತ್ತೀರಾ, ಅದು ನಿಮ್ಮ ದೇವರ ಮನೆಯಲ್ಲಿ ಹಚ್ಚುವಂಥದ್ದು. ಆದರೆ ಶಿವಸ್ವಾಮಿಗೆ ಇವತ್ತು ನೀವು ಈ ಬಿಲ್ವ ಪತ್ರೆಯ ದೀಪಾರಾಧನೆ ಹಚ್ಚೋದು ಸಪ್ರೇಟಾಗಿ ಹಚ್ಚಬೇಕಾಗುತ್ತೆ. ಅಂದರೆ ಒಂದು ಮಣ್ಣಿನ ದೀಪವನ್ನು ನೀವು ತಗೊಳ್ಳಿ, ಹೊಸ್ದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಹಳೆಯದೇ ನಮ್ಮ ಮನೆಯಲ್ಲಿ ಇರುತ್ತಲ್ವ, ಆ ದೀಪನ ನೀವು ಕ್ಲೀನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರಬೇಕಾಗುತ್ತೆ. ಸುಮಾರು ಜನಕ್ಕೆ ಬಿಲ್ವ ಪತ್ರೆ ಸಿಗುತ್ತೆ, ಎಲ್ಲ ಒಂದು ಹೂವುಗಳ ಅಂಗಡಿಯಲ್ಲೂ ನಮಗೆ ಕೇಳಿದಾಗ ಸಿಗುತ್ತೆ. ತುಂಬ ಜನ ಮರನೂ ಕೂಡ ಮನೆ ಹತ್ರ ಇಟ್ಟಿರ್ತಾರೆ. ಅಕಸ್ಮಾತ್ ನಿಮಗೆ ಈ ಎಲೆ ಸಿಗಲಿಲ್ಲ ಅಂದರೆ ಇದರ ಜೊತೆ ಅಂದರೆ ಎಲೆ ಸಿಗಲಿಲ್ಲ ಅಂತ ಹೇಳಿದಾಗ ಮಾತ್ರ ವೀಳ್ಯದೆಲೆಯನ್ನು ತಗೊಳ್ಳಿ ಸ್ನೇಹಿತರೆ. ಗಂಧ ನೀವು ಸ್ವಲ್ಪ ಪೇಸ್ಟ್ ಮಾಡಿ, ಗಂಧ ಇಲ್ಲ ಅಂದರೆ ವಿಭೂತಿಯನ್ನು ಪೇಸ್ಟ್ ಮಾಡಿಬಿಟ್ಟು ಸ್ವಲ್ಪ ಅದರ ಮೇಲೆ ನೀವು ಓಂ ನಮಃ ಶಿವಾಯ ಅಂತಂದ್ಬಿಟ್ಟು ಚಿಕ್ಕದಾಗಿ ಬರ್ಕೊಳ್ಳಿ. ಇಲ್ಲಾಂದರೆ ಅಷ್ಟು ಆ ಎಲೆ ಮೇಲೆ ಬರ್ಕೊಳ್ಳೋದಕ್ಕಾಗೋದಿಲ್ಲ ಅಂದರೆ ಬರೀ ಓಂ ಅಂತ ಬರೀರಿ. ಓಂ ಅಂತ ಬರೆದುಬಿಟ್ಟು ನೀವು ದೀಪ ಹಚ್ಚಬೇಕಾಗುತ್ತೆ. ಏಕೆಂದರೆ ಶಿವಸ್ವಾಮಿಗೆ ನೀವು ಸಪ್ರೇಟಾಗಿ ಹಚ್ಚುವಂಥದ್ದು. ಅದರ ಒಳಗಡೆ ನೀವು 1 ರೂಪಿ ಕಾಯಿನನ್ನು ಸಂಕಲ್ಪ ಮಾಡಿಕೊಂಡು ಆ ದೀಪಕ್ಕೆ ಇಡಬೇಕಾಗುತ್ತೆ. ಆ ತಂದೆಗೆ ತುಂಬ ಇಷ್ಟವಾದ ಹೂಗಳು ಸುಮಾರಿದೆ ಸ್ನೇಹಿತರೆ. ಆ ಹೂಗಳೇನಾದರೂ ನೀವು ಇಟ್ಟುಬಿಟ್ರೆ ಮಾತ್ರ ಆ ತಂದೆ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು, ಇಚ್ಛೆಗಳನ್ನು ನೆರವೇರಿಸ್ತಾರೆ. ನಮಗೆ ಎಕ್ಕದ ಹೂವು ಎಲ್ರಿಗೂ ಗೊತ್ತಿರುವಂಥದ್ದೇ, ಆದರೆ ಬಿಳಿ ಎಕ್ಕದ ಹೂವು ಇಡಬೇಕಾಗುತ್ತೆ. ಅದು ಎರಡು ರೀತಿ ಇರುತ್ತೆ, ನೋಡಿಕೊಂಡು ಇಲ್ಲಿ ಡಿಸ್ಪ್ಲೇಯಲ್ಲಿ ಇರುತ್ತೆ, ನೀವು ಒಮ್ಮೆ ನೋಡ್ಕೊಳ್ಳಿ ಆ ಹೂವು. ಅದನ್ನು ನಿಜವಾಗ್ಲೂ ಒಮ್ಮೆ ಇಟ್ಟು ನೋಡಿ. ಎಷ್ಟೋ ಸಾಲಗಳಿದೆ, ಎಷ್ಟು ನೆಮ್ಮದಿ ಇಲ್ಲ, ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದಿಲ್ಲ, ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಸ್ವಂತ ಮನೆ ಬೇಕು, ಸ್ವಂತ ಪ್ರಾಪರ್ಟಿ ಬೇಕು, ಅಥವಾ ಸ್ವಂತವಾಗಿ ನಾವು ವ್ಯಾಪಾರ ಮಾಡಬೇಕು, ಈ ರೀತಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಸ್ನೇಹಿತರೆ. ಎಷ್ಟೋ ಜನ ಮಕ್ಕಳನ್ನ ಓದಿಸಿರ್ತಾರೆ, ಆದರೆ ಪಾಪ ಅವರು ಕೆಲಸಕ್ಕೂ ಕೂಡ ಹೋಗ್ತಾ ಇರೋದಿಲ್ಲ. ಕೆಲಸ ಸಿಕ್ಕದೇ ಇರೋ ಒಂದು ಕಾರಣ ಆದರೆ, ಇನ್ನೊಂದು ಅವ್ರ ಮನಸ್ಸು ಕೂಡ ಮಾಡಿರೋದಿಲ್ಲ. ಆ ಥರ ಜಂಜಾಟದಲ್ಲೂ ಕೂಡ ಇರ್ತಾರೆ. ನಿಜವಾಗಲೂ ಇದೆಲ್ಲ ಕೂಡ ನಿಮ್ಮ ಜೀವನದಲ್ಲಿ ತಿಳಿ ಆಗಬೇಕು ಅಂದರೆ ಒಂದೊಂದೇ ಸಮಸ್ಯೆ ಹೇಳ್ತಾ ಹೋದರೆ ಮನುಷ್ಯನಿಗೆ ನಾನಾ ಥರದ ಸಮಸ್ಯೆಗಳಲ್ಲೇ ನಾವು ಜೀವನನ ಸಾಗಿಸ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಆರಿದ್ರ ನಕ್ಷತ್ರದಲ್ಲಿ ಈ ದೀಪ ಹಚ್ಚೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಕೋರಿಕೆಗಳನ್ನೆಲ್ಲ ತಂದೆ ನೆರವೇರಿಸುವಂಥದ್ದು, ಅಷ್ಟು ಶಕ್ತಿ ಇರುವಂಥ ದೀಪಾರಾಧನೆ. ಇದನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸೋಮವಾರನೇ ಆರಿದ್ರ ನಕ್ಷತ್ರ ಬಂದಿರೋದು ಕೋಟಿ ಪುಣ್ಯ ಫಲ ನಮ್ಮದಾಗುತ್ತೆ. ಅದಕ್ಕೋಸ್ಕರ ನೀವೇನಾದರೂ ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋದಾದರೂ ಕೂಡ ಯಾವುದಾದ್ರೂ ಒಂದು ಅಭಿಷೇಕ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ, ನಿಮ್ಮ ಶಕ್ತಿಯ ಅನುಸಾರ. ಈ ದಿನ ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದು ಬಿಟ್ಟಿದೆ, ಈ ನೋವುಗಳನ್ನು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮೇಲ್ನೋಟಕ್ಕೆ ನಾವು ಚೆನ್ನಾಗಿದ್ದೀವಿ, ಆದರೆ ಆ ತಂದೆಯ ಕರುಣೆ ನಮ್ಮ ಮೇಲೆ ಇಲ್ಲ, ಆಶೀರ್ವಾದ ನಮ್ಮ ಮೇಲೆ ಇಲ್ಲ ಅಂತ ಕಣ್ಣೀರು ಹಾಕುವಂಥವರು. ಒಂದೇ ಸಾರಿ ಎಲ್ಲ ಬೆಟ್ಟದಷ್ಟು ಇರುವ ಸಮಸ್ಯೆಗಳು ಬಗೆಹರಿಯೋದಿಲ್ಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆದರೆ ಈ ರೀತಿಯ ದೀಪಾರಾಧನೆಗಳು ಮಾಡಿದಾಗ ಮಾತ್ರ ತಪ್ಪದೆ ಒಬ್ಬ ತಿರುಕ ಕೂಡ ಕೋಟ್ಯಾಧೀಶ್ವರ ಆದ. ಗೊತ್ತಿಲ್ಲ ಯಾವ ರೀತಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದು ಅಂತ ಹೇಳ್ತಾರೆ ನೋಡಿ. ಆ ಥರ ಸ್ನೇಹಿತರೆ, ಅದೃಷ್ಟ ಕುಲಾಯಿಸ್ಬಿಟ್ಟಿದೆ ಅಂತ. ಈ ಥರ ಏನಾದರೂ ನಾವು ಪೂಜೆಗಳನ್ನು ಮಾಡಿಕೊಂಡಾಗ, ಅಭಿಷೇಕ ದೀಪಾರಾಧನೆ ಮಾಡಿದಾಗ ನಾವು ಎಲ್ಲೋ ಇರ್ತೀವಿ, ತಗೊಂಡೋಗಿ ಎಲ್ಲೋ ಇರುವಂಥ ಜಾಗದಲ್ಲಿ ಕೂರಿಸೋದು ಅಂದರೆ ಅಷ್ಟು ಬದಲಾವಣೆ ನಮ್ಮ ಜೀವನದಲ್ಲ ಆಗುತ್ತೆ. ನಮಗೂ ಕೂಡ ನಂಬೋದಕ್ಕೆ ಕಷ್ಟ ಆಗುವಂಥದ್ದು. ನಮಗೆ ಯಾವ ಕಡೆಯಿಂದ ಕೂಡ ಏನು ಬರೋದಿಲ್ಲ, ನಾವು ಕಷ್ಟಪಡಬೇಕು, ತಿನ್ನಬೇಕು ಅಂತ ಹೇಳ್ತೀವಿ ನೋಡಿ. ಅಂಥವ್ರಿಗೂ ಕೂಡ ಅವರೇ ಆಶ್ಚರ್ಯ ಪಡುವಷ್ಟು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಮಾಸದಲ್ಲಿ ಬಂದಿರುವ ಆರಿದ್ರ ನಕ್ಷತ್ರ ಧನುರ್ಮಾಸದಲ್ಲಿ. ಧನುರ್ಮಾಸ ಅನ್ನೋದು ತುಂಬ ಚೆನ್ನಾಗಿ ನಮಗೆ ಇದು ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡುವಂಥ ಮಾಸ. ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆ ಇದೆ. ವಿಷ್ಣು ಸ್ವಾಮಿಯ ಪರಮ ಭಕ್ತ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರು ಕೂಡ ಅದು ಶಿವಸ್ವಾಮಿ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಶಿವಸ್ವಾಮಿಯನ್ನು ಈ ದಿನ ನೀವು ಅಭಿಷೇಕ ಮಾಡಿ ದೀಪಾರಾಧನೆ ಮಾಡಿ. ಇಲ್ಲ ನಮಗೆ ಈ ಒಂದು ಎಲೆ ಸಿಗಲಿಲ್ಲ ಅಂದರೆ ತುಂಬ ಚೆನ್ನಾಗಿರುವಂಥದ್ದು, ಅದು ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ದೊಡ್ಡದಾಗಿದ್ದರೂ ಪರವಾಗಿಲ್ಲ, ವೀಳ್ಯದೆಲೆಯನ್ನು ತಗೊಳ್ಳಿ. ಆ ವೀಳ್ಯದೆಲೆಯ ಮೇಲೂ ಕೂಡ ನೀವು ಬರಿಬೇಕಾಗುತ್ತೆ. ಓಂ ಅಂತ ಬರೆದುಬಿಟ್ಟು ಅದ್ರ ಮೇಲೆ ದೀಪ ಹಚ್ಚಿ, ಆಮೇಲೆ ₹1 ಕಾಯಿನ್ ಹಾಕಿ. ಆ ಕಾಯಿನನ್ನು ಮಾರನೇ ದಿನ ನೀವು ತೆಗೆದುಬಿಟ್ಟು ಕ್ಲೀನಾಗಿ ಒಂದು ಜಾಗದಲ್ಲಿ ಇಟ್ಕೊಳ್ಳಿ. ಇಟ್ಬಿಟ್ಟು ಯಾರಾದರೂ ನಿಮ್ಮ ಮನೆ ಹತ್ರ ಬರ್ತಾರಲ್ವ, ಅವ್ರಿಗೆ ದಾನ ಕೊಡಿ. ಈ ಥರ ನಾವು ದೀಪಾರಾಧನೆ ಮಾಡಿದಾಗ ಒಂದೊಂದು ದಾನ ಅಂತ ಕೊಟ್ಟಾಗ ನಮಗೆ ಕೇಳಿದ್ದೆಲ್ಲ ಸಿಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.